ಗೋವುಗಳನ್ನು ಹತ್ಯೆ ಮಾಡದಂತೆ ಕ್ರಮ ಜರುಗಿಸಲು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಜಿಲ್ಲಾ ಘಟಕ ಇಂದು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿತು. ರಾಜ್ಯದಲ್ಲಿ ಕರ್ನಾಟಕ ಜಾನುವಾರು ಹತ್ಯಾ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯಿದೆ ಎರಡು ಸಾವಿರದ ಇಪ್ಪತ್ತು ಜಾರಿಯಲ್ಲಿದೆ. ಇದರಂತೆ ಯಾವುದೇ ವಯಸ್ಸಿನ ದನ, ಹೋರಿ, ಕರುಗಳನ್ನು ಯಾವುದೇ ರೀತಿಯಲ್ಲಿ ಕೊಲ್ಲುವುದನ್ನು ನಿಷೇಧಿಸಲಾಗಿದೆ. ಅಂದರೆ ಗೋವುಗಳ ವಧೆ ಮಾಡುವುದನ್ನು, ಬಲಿ ಕೊಡುವುದನ್ನು ನಿಷೇಧಿಸಲಾಗಿದೆ. ಈಗಾಗಲೇ ಅಕ್ರಮ ಕಸೈಖಾನೆ ಬಗ್ಗೆ ಪ್ರಕರಣ ದಾಖಲಾಗಿರುವ ಮತ್ತು ವಧೆ, ಬಲಿ ಆಗುವ ಸಂಭಾವ್ಯ ಸ್ಥಳಗಳನ್ನು ಪೊಲೀಸ್ ನಿಗಾ ವಹಿಸಿ ಅಲ್ಲಿ ಅಪರಾಧ ಆಗದಂತೆ ನೋಡಿಕೊಳ್ಳಬೇಕು. ಕಾಯಿದೆ ಉಲ್ಲಂಘಿಸುವ ಸಾಧ್ಯತೆ ಇದ್ದು, ಗೋಹತ್ಯೆ ಪ್ರಕರಣಗಳಲ್ಲಿ ಜಾಮೀನಿನಲ್ಲಿ ಹೊರಗಿರುವವರನ್ನು ಕರೆಸಿ ಎಚ್ಚರಿಕೆ ಕೊಡಬೇಕು. ಕಾಯಿದೆ ಕಾರ್ಯಗತಗೊಳಿಸಲು ವಿಶೇಷ ಸ್ಕ್ವಾಡ್ ರಚಿಸಬೇಕು. ಗೋವಂಶ ಮಾರಾಟ ಮಾಡುವುದು ಅಪರಾಧವಾಗಿದ್ದು ಅದಕ್ಕೆ ಐದು ವರ್ಷದವರೆಗೆ ಶಿಕ್ಷೆ ಇರುವ ಬಗ್ಗೆ ರೈತರಿಗೆ, ಹೈನುಗಾರರಿಗೆ ಜಾಗೃತಿ ಮೂಡಿಸಬೇಕು ಎಂದು ಮನವಿಯಲ್ಲಿ ಎಚ್ಚರಿಸಿದೆ. ಮನವಿ ನೀಡುವ ವೇಳೆ ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ವಾಸುದೇವ್, ಸಾಮಸ್ಯ ಪ್ರಮುಖ್ ರಮೇಶ್ ಬಾಬು ಜಾಧವ್, ರಾಜೇಶ್ ಗೌಡ, ಕಾರ್ಯದರ್ಶಿ ಆನಂದರಾವ್ ಜಾಧವ್, ಜಿಲ್ಲಾ ಸಂಚಾಲಕ ಸುರೇಶ್, ಜಿತೇಂದರ್ ಎಂಎಸ್, ವಿನೋದ್ ಕುಮಾರ್ ಜೈನ್ ಮೊದಲಾದವರು ಉಪಸ್ಥಿತರಿದ್ದರು.
ಮಾಡೋಕ್ಕಾಗಿ ಅಲ್ಲಿ ಫೀಲ್ಡಲ್ಲಿ ಘರ್ಷಣೆ ಆಗೋದು ಬೇಡ. ನಾವು ಲಾಸ್ಟ್ ಟೈಮ್ ಹೇಳಿದ್ವಿ, ನ್ಯಾಯಯುತವಾಗಿ ಏನಿದ್ರು ಮಾಡೋಣ, ಲೀಗಲ್ ಏನಿದೆ ಮಾಡೋಣ. ತಾವು ಆ ಥರ ಏನೇ ಇನ್ಫಾರ್ಮೇಷನ್ ಇದ್ರೆ ನಮ್ಗೆ ಕೊಡಿ, ನಾವು ರೆಸ್ಪಾಂಡ್.
ನಾವೇ ಸಮೇತ ವಿತ್ ವಿಡಿಯೋ ಪ್ರೂಫ್ ಸಮೇತ ತುಂಗಾನಗರ ಸ್ಟೇಷನಿಗೆ ನಾನು ಕಂಪ್ಲೇಂಟ್ ಮಾಡಿದ್ದೆ. ಆ ಕಂಪ್ಲೇಂಟ್ ಏನಾಯಿತು ಅಂತೇಳಿಂದ ಇಲ್ಲಿವರೆಗೂ ಮಾಹಿತಿ ಇಲ್ಲ. ಏನಂತ ಅಂದರೆ, ಮಹಾನಗರ ಪಾಲಿಕೆಯ ಏನು ಕಸದ ಗಾಡಿಗಳಿದ್ದಾವೆ, ಆ ಕಸದ ಗಾಡಿ ಒಳಗೊಂಡೋಗಿ ಹಾಕಿದರು. ಅಲ್ಲಿ ಒಂದು ದೊಡ್ಡದೊಂದು ಗುಡ್ಡೆನೇ ಹಾಕಿದ್ರು. ನನ್ನ ಹತ್ರ ಇನ್ನೂ ಆ ವೀಡಿಯೋಸ್ ಎಲ್ಲ ಇದೆ. ತುಂಗಾನಗರ ಸ್ಟೇಷನ್ ಪೊಲೀಸಿಗೆ ಹೇಳಿದ್ರೆ, ಆಮೇಲೆ ಅವಾಗಿನ ಎಸ್ ಪಿ ಸಾಹೇಬ್ರಿಗೆ ಹೇಳಿದ್ದೀವಿ, ಅವಾಗ ಅವರು ಮಹಾನಗರ ಪಾಲಿಕೆ ಕಮಿಷನರ್ಗೂ ಹೇಳಿದ್ದೀವಿ. ಅದು ಕಸದ ಗಾಡಿ ಒಳಗಡೆ ಆ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಹೋಗಿ ಆ ಗಾಡಿಗಳನ್ನು ಹಿಡಿದು ಫೋಟೋಸ್, ವೀಡಿಯೋಸ್ ಎಲ್ಲ ತೊಗೊಂಬಂದಿದ್ವಿ. ನಾವೇನು ಅಂತಂದರೆ, ಪೌರ ಕಾರ್ಮಿಕರ ಮೇಲೆ ಅದು ಸಮಸ್ಯೆ. ಅದೇನಾದರೂ ಅಕಸ್ಮಾತ್ ರಿಪೀಟ್ ಆಯಿತು ಅಂತಂದರೆ ನಾವು ಸ್ವತಃ ಮಹಾನಗರ ಪಾಲಿಕೆ ಕಮಿಷನರ್ ಮೇಲೇ ಇದು ಹೊರೆನ ಹೊರಿಸ್ಬೇಕಾಗತ್ತೆ ಅಂತೇಳಿ ಅಂತ ಅವ್ರಿಗೂ ಹೇಳಿದ್ವಿ.
ಮನೆ ಮುಂದ್ಗಡೆ ಇದ್ಕಡ್ದಂಗೆ ಕಟ್ಕೊಂಡ್ ಬಂದಿದ್ದಾರೆ. ನಮ್ಮ ಕಾರ್ಯಕರ್ತರೆಲ್ಲ ಅದೆಲ್ಲ ಸರ್ವೆ ಮಾಡಿಕೊಂಡು ವಿಡಿಯೋಗಳೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ.
ಅಲ್ಲ, ಮಾಹಿತಿ ಕೊಡಿ, ಮಾಹಿತಿ ಕೊಡಿ, ನಾನು
ಇದನ್ನ ತುಂಗಾನಗರ ಪೊಲೀಸ್ ಸ್ಟೇಷನ್ಗೆ ಆಲ್ರೆಡಿ ನಮ್ಮ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಅವ್ರು ಮಿಸ್ಬಿಹೇವಿಯರ್ ಮಾಡಿದ್ದಾರೆ.
ಆಯ್ತು ಆಯ್ತು, ಇಲ್ಲ ನಾನು ನಾನು ಮಾತಾಡ್ತೀನಿ.
ಇಲ್ಲ ನೋಡ್ತೀವಿ ಬಿಡ್ರಿ, ನೀವು ಯಾಕೆ ಬರ್ತೀರಾ ಮಧ್ಯದಲ್ಲಿ.
ಆಯ್ತು
ಅದನ್ನು ಮಾತ್ರ ದಯವಿಟ್ಟು ಗಮನಿಸ್ಬೇಕು ಸರ್. ಮಹಾನಗರ ಪಾಲಿಕೆ ಗಾಡಿ ಒಳಗಡೆ ವಿಲೇವಾರಿ ಆಗಬಾರ್ದು ಯಾವ ಕಾರಣಕ್ಕೂ.
ಆಯ್ತು, ನಾನು ಮಾತಾಡ್ತೀನಿ.
Koppa, R M L Nagar, Milagatta, Sulebailu, ಇಲ್ಲೆಲ್ಲ ಕಡೆ ಯಾವ್ಯಾವ ಕಸೆ ಕಸೆ ವಿಲೇವಾರಿ ಘಟಕದ ಗಾಡಿಗಳಿದಾವೆ, ಆ ಗಾಡಿ ಒಳಗಡೆನೆ ವಿಲೇವಾರಿ ಮಾಡಿರೋಂಥದ್ದು. ಹಾಗಾಗಿ ಈಗ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಮಿತಿ ಇದೆ. ಆ ಸಮಿತಿ ಇನ್ಆಕ್ಟಿವ್ ಆಗಿದೆ ಶಿವಮೊಗ್ಗದಲ್ಲಿ. ಆ ಸಮಿತಿ ಆಕ್ಟಿವ್ ಆಗಬೇಕು, ಗೋಮಾತೆಗಳ ರಕ್ಷಣೆ ಆಗಬೇಕು. ಯಾವುದೇ ಕಾರಣಕ್ಕೂ ಒಂದು ಹಸುವನ್ನು ಸಮೇತ ನೀವು ಗೋಹತ್ಯೆ ಆಗದಂತೆ ಕಾಪಾಡಬೇಕು. ಮತ್ತೆ ಎಲ್ಲ ಕಡೆ ನಾಕಾಬಂದಿಗಳಾಕಬೇಕು, ಎಲ್ಲೂ ನಾಕಾಬಂದಿಗಳಾಕಿಲ್ಲ. ಆಮೇಲೆ ತುಂಗಾನಗರ ಸ್ಟೇಷನ್ ಪೊಲೀಸ್ನವ್ರು ಹೇಳ್ತಾರೆ, ಇಲ್ಲಿ ಹಸು ಕಟ್ಟಿದ್ದಾರೆ ನೋಡ್ರಿ ಅಂತೇಳಿ ಅಂತ ಹೇಳಿದ್ರೆ ನಮಗೆ ಮೇಲಾಧಿಕಾರಿಗಳಿಂದ ಆದೇಶ ಬಂದಿಲ್ಲ, ಅದು ಹೋದ್ರೆ ಹೋಯ್ತು ಬಿಡಪ್ಪ, ನೀನ್ ಯಾಕೆ ಟೆನ್ಷನ್ ಮಾಡ್ಕೊಂತೇಳಿ ಅಂತ ಹೇಳ್ತೀವಿ. ನಮ್ಮ ಕಾರ್ಯಕರ್ತರಿಗೆ ಬೆದರಿಸುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಹಾಗಾಗಿ ಪೊಲೀಸ್ ಇಲಾಖೆಗೆ ಎಚ್ಚರ ಎಚ್ಚರದಿಂದ ಇರಲಿ. ನಾವು ನೋಡ್ರಿ, ನಾಳೆ ಏನೋ ಅಲ್ಲಿ ಹೋದ್ವಿ, ಅಡ್ಡ ಹಾಕಿದ್ವಿ, ಅಲ್ಲಿ ಸಮಸ್ಯೆ ಆಯಿತು, ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಮಾಡ್ತಾ ಇದ್ದೀರಾ. ಆದರೆ ನಿಮಗೆ ಮೊದಲೇ ಮಾಹಿತಿ ಕೊಟ್ಟರು ನೀವು ಕೆಲಸ ಮಾಡಿಲ್ಲ ಅಂತಂದರೆ ನಾವು ಕೆಲಸ ಮಾಡಬೇಕಾಗತ್ತೆ. ನೀವು ಹಾಕೋ ಕೇಸಿಗೆಲ್ಲ ಯಾವುದೇ ಕಾರಣಕ್ಕೂ ಹಿಂಜರಿಯುವಂಥ ಕೆಲಸ ಇಲ್ಲ, ಬೇಜಾರು ಇಲ್ಲ. ನಾವು ಎಲ್ಲದಕ್ಕೂ ಶತಸಿದ್ಧರಾಗಿದ್ದೀವಿ ಬಜರಂಗ ದಳದ ಕಾರ್ಯಕರ್ತರು. ನೀವೇನಾದರೂ ಕೆಲಸ ಮಾಡಿಲ್ಲ ಅಂದರೆ ನಾವು ಕೆಲಸ ಮಾಡಬೇಕಾಗತ್ತೆ. ರಾಜೇಶ್ ಗೌಡ, ಬಜರಂಗ ದಳ ಶಿವಮೊಗ್ಗ ವಿಭಾಗ ಸಂಯೋಜಕ.
ಕುರಿಗಳನ್ನು ಸಾಕ್ತಾ ಇದ್ದೀವಿ, ಕುರಿಗಳನ್ನು ಸಾಕ್ತಾ ಇದ್ದೀವಿ. ಆದರೆ ಇದಕ್ಕೆ ನಿಮ್ಮ ನಂಬಿಕೆ.